Hi, good evening, welcome back ಅಂತ ಹೇಳೋಕ್ಕಾಗಲ್ಲ, because ಇದು ನನ್ನ ಮೊದಲನೇ ಮೇನ್ ವೀಡಿಯೋ. ಒಂದು ಪಾಸಿಟಿವ್ ನೋಟಲ್ಲಿ ಸ್ಟಾರ್ಟ್ ಮಾಡಬೇಕಂತ ನಾನು ಈ ಪೂಜೆ ದಿನವೇ ಈ ಮೇನ್ ವೀಡಿಯೋ ಪೋಸ್ಟ್ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮ ನನ್ನ ಫೇವ್ರೆಟ್ ದೇವರು. ಭವಿಷ್ಯೋತ್ತರ ಪುರಾಣದಲ್ಲಿ ಕುಂತಿ ಮಾತೆಗೆ ಹೇಳ್ದಂಥ ವ್ರತ ಇದು. ಇದನ್ನು ಆಚರಣೆ ಮಾಡಿ ಇದಕ್ಕಿಂತ ಒಂದು ಪಾಸಿಟಿವ್ ವೈಬು, ಒಂದು ಒಳ್ಳೆಯ ದಿನ ನನಗೆ ಬೇರೆ ಇರುತ್ತೆ ಅಂತ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರನೇ ಶುರು ಮಾಡ್ತಿದ್ದೀನಿ. ರೆಕಾರ್ಡ್ ವೀಡಿಯೋ ಎಲ್ಲ ಅಷ್ಟು ಕ್ಲಿಯರಾಗಿಲ್ಲ, ನಾನು ಲ್ಯಾಂಡ್ಸ್ಕೇಪಲ್ಲಿ ಶೂಟ್ ಕೂಡ ಮಾಡಿಲ್ಲ, ಕ್ಷಮೆ ಇರಲಿ. ಆದರೆ ನಾನು ಹೇಳೋ ಪ್ರಕಾರ ಎಲ್ರೂ ಸ್ನೇಹಿತರೆ, ಎಲ್ರೂ ಪೂಜೆ ಇದಂತ ಅಲ್ಲ, ಎಲ್ಲ ಪೂಜೆಗಳು ಅಂತಲೂ ಅಲ್ಲ, ಚೂಸಿಯಾಗಿ ನಿಮ್ಮ ಕೈಯಲ್ಲಿ ಯಾವುದಾಗುತ್ತೋ ಅದು ನಿಮ್ಮ ಟೈಮಿಗೆ ಹೊಂದ್ಕೊಳೋ ಅಂಥ ಪೂಜೆಗಳನ್ನ ಮಾಡಲೇಬೇಕು. ನಾನು ನನ್ನ ಲೈಫು ಎಷ್ಟು ಡೌನ್ಫಾಲ್ ಆಗಿದ್ರಿ ಅಂದರೆ, ನಾನು ನನ್ನ ಹಸ್ಬೆಂಡು ರಾಕ್ ಬಾಟಮ್ ತಲುಪಿದ್ರಿ. ನಮ್ಮ ಕೈ ಹಿಡ್ದು ಎತ್ತಿದ್ದೇ ನಾವು ಮಾಡ್ದಂಥ ಪೂಜೆ. ದೇವ್ರನ್ನ ಒಲಿಸ್ಕೊಳ್ಳೋದಕ್ಕಿರೋ ಅಂಥ ಒಂದೇ ಒಂದು ದಾರಿ ಅದು ಪೂಜೆ. ನಾನು ಅದನ್ನು ಕೈ ಹಿಡ್ದೆ, ದೇವ್ರು ಕೂಡ ನನ್ನ ಕೈ ಹಿಡಿದ್ರು. ಅದನ್ನು ನಾನು ನನಗಿಂತ ಬೆಸ್ಟ್ ಎಕ್ಸಾಂಪಲ್ ಬೇರೆ ಯಾರೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಪೂಜೆ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮಗೂ ನಿಮ್ಮ ಎಲ್ಲ ದೇವರು ಒಳ್ಳೇದು ಮಾಡಲಿ. Thank you.